Raghuvarya Tirtha ಶ್ರೀಪಾದಂಗಳವರು ಸಂಚಾರ ಕ್ರಮದಲ್ಲಿ ಈ ಸುವರ್ಣಪುರಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಮಹಾತಪಸ್ವಿಗಳು ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಮಹಾಪ್ರವಾಹಿನಿ ಭೀಮಾ ಯಸ್ಯ ಮಾರ್ಗಮದಾನ್ಮುದಾ ರಘುವರ್ಯೋ ಮುದಂ ದದ್ಯಾತ್ ಕಾಮಿತಾರ್ಥಪ್ರದಾಯಕ. ಚೋರರು ಬೆನ್ನಟ್ಟಿ ಬಂದಿದ್ದಾರೆ, ಶ್ರೀಮಠದ ಸಂಪತ್ತನ್ನು ಅಪಹಾರ ಮಾಡಬೇಕು ಅಂತನ್ನುವುದಕ್ಕೋಸ್ಕರ. ಭೀಮಾ ನದಿ ಬಹಳ ರಭಸದಿಂದ ಹರಿತಾ ಇದ್ದಾಳೆ. ಮಹಾಪೂರ ಇದೆ, ಮಹಾಪ್ರವಾಹ ಇದೆ, ಆಚೆಗೆ ದಾಟಿ ಹೋಗುವುದಕ್ಕೆ ಸಾಧ್ಯ ಇಲ್ಲ, ಈಚೆ ನಿಂತರೆ ಚೋರರ ಬಾಧೆ, ಏನು ಮಾಡಬೇಕು ಅಂತ ರಾಮದೇವರಿಗೆ ಪ್ರಾರ್ಥನೆ ಮಾಡಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮನನ್ನು ವಸುದೇವ ಕರೆದುಕೊಂಡು ಹೋಗಬೇಕು ಗೋಕುಲಕ್ಕೆ. ಮಥುರೆಯಿಂದ ಶ್ರಾವಣ ಮಾಸ, ಭಾರೀ ಮಹಾಪೂರ ಇದೆ ಯಮುನಾ ನದಿ. ಶ್ರೀಕೃಷ್ಣ ಪರಮಾತ್ಮನನ್ನು ಕರೆದುಕೊಂಡು ವಸುದೇವ ಹೊರಟರೆ ಯಮುನಾ ನದಿ ದಾರಿ ಕೊಟ್ಟಿದ್ದಾಳೆ. ಟೊಂಕದಷ್ಟೇ ನೀರು, ಸುಲಭವಾಗಿ ದಾಟಿದ್ದಾನೆ. ಸಂಸಾರದ ಸಾಗರವನ್ನೇ ಯಾವ ಪರಮಾತ್ಮನ ಪಾದವನ್ನು ನಂಬಿ ಕುರುವಂತಿ ಗೋವತ್ಸ ಪದಂ ಭವಾಬ್ಧಿಂ, ಸಂಸಾರದ ಸಾಗರವನ್ನು ಒಂದು ಆಕಳಿನ ಕರು ಹೆಜ್ಜೆ ಇಟ್ಟರೆ ಆಗುವ ತಗ್ಗಿನಲ್ಲಿ ನಿಲ್ಲುವ ನೀರು, ಅದನ್ನು ದಾಟುವುದಕ್ಕೆ ಎಷ್ಟು ಕಷ್ಟ ಆಗಬೇಕಾಗಿದೆ ನಮಗೆ. ಸುಲಭವಾಗಿ ದಾಟಬಹುದಲ್ವೋ, ಹೀಗೆ ಸಂಸಾರವನ್ನು ದಾಟಬಹುದಂತೆ ಆ ಪರಮಾತ್ಮನನ್ನು ನಂಬಿದವರು. ಅಂತಹ ಭಗವಂತನನ್ನು ಕೈಯಲ್ಲಿ ಹಿಡಿದ ಆ ವಸುದೇವನಿಗೆ ಈ ಯಮುನೆ ಹೇಗೆ ತೊಂದರೆ ಕೊಟ್ಟಾಳು. ಕರಸ್ಥ ದೇವಸ್ಯ ಕುತೊಂತರಾಯ. ವಾದಿರಾಜ ಶ್ರೀಪಾದಂಗಳವರು ತಿಳಿಸಿಕೊಡ್ತಾರಲ್ಲ ಮಹಾನುಭಾವರು, ಹಾಗೆಯೇ ಪರಮಾತ್ಮನನ್ನು ಕೈಯಲ್ಲಿ ಹಿಡಿದ ವಸುದೇವನಿಗೆ ಹೇಗೆ ವಿಘ್ನ ಇಲ್ಲ, ಹಾಗೆ ಅದೇ ಪರಮಾತ್ಮ, ರಾಮ ಬೇರೆಯಲ್ಲ ಕೃಷ್ಣ ಬೇರೆಯಲ್ಲ, ಅಂತಹ ಶ್ರೀರಾಮಚಂದ್ರನನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಕೈಯಲ್ಲಿ ರಾಮದೇವರನ್ನು ಹಿಡಿದುಕೊಂಡ ರಘುವರ್ಯ ತೀರ್ಥರಿಗೆ ಭೀಮಾ ನದಿ ದಾರಿಯನ್ನು ಕೊಟ್ಟಿದ್ದಾಳೆ. ರಘುವರ್ಯ ತೀರ್ಥರು ಪರಿವಾರ ಸಮೇತರಾಗಿ ನದಿಯನ್ನು ದಾಟಿದ್ದಾರೆ. ಹಿಂದೆ ಬರಬೇಕು ಅಂತ ನೋಡಿದರೆ ಕಳ್ಳರಿಗೆ ದಾರಿ ಇಲ್ಲ. ಈ ರೀತಿ ಆಪತ್ತಿನಿಂದ ಶಿಷ್ಯರನ್ನೂ ಪಾರು ಮಾಡಿದ್ದಾರೆ, ತಾವೂ ಪಾರಾಗಿ ಬಂದಿದ್ದಾರೆ ಮಹಾನುಭಾವರು ರಘುವರ್ಯ ತೀರ್ಥರು. ಅಂತಹ ತಪಸ್ವಿಗಳು, ಮಹಾಜ್ಞಾನಿಗಳು, ಜ್ಞಾನಿಗಳು, ವಿರಕ್ತರು, ತಪೋಮೂರ್ತಿಗಳು, ರಘುನಾಥ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು. ನೂರಾರು ಗೃಹಸ್ಥರಿಗೆ, ಬ್ರಹ್ಮಚಾರಿಗಳಿಗೆ ಹಾಗೂ ಅನೇಕ ಯತಿಗಳು ತುರಿಯಾಶ್ರಮವನ್ನು ಸ್ವೀಕಾರ ಮಾಡಿ ವಿರಕ್ತರಾಗಿ ಸನ್ಯಾಸ ಜೀವನವನ್ನು ನಡೆಸುವಂತಹ ಅಂದಿನ ಕಾಲದ ಅನೇಕ ಯತಿಗಳು, ಅಂತಹ ಯತಿಗಳಿಗೂ ಕೂಡ ಪಾಠವನ್ನು ಹೇಳಿಕೊಟ್ಟಂತಹ ಜ್ಞಾನೋಪದೇಶವನ್ನು ಮಾಡಿದ ಮಹಾನುಭಾವರು ರಘುನಾಥ ತೀರ್ಥ ಶ್ರೀಪಾದಂಗಳವರು. ಶ್ರೀಮನ್ಯಾಯ ಸುಧಾ ಗ್ರಂಥದ ಭಾವವನ್ನು ಅನುವ್ಯಾಖ್ಯಾನದಲ್ಲಿ ತೋರಿಸಿಕೊಟ್ಟು ಸಂಪೂರ್ಣವಾಗಿ ಸಮನ್ವಯ ಮಾಡಿ, ಅನುವ್ಯಾಖ್ಯಾನದ ಭಾವವನ್ನು ಸೂತ್ರದ ಪದಗಳಲ್ಲಿ ಸಮನ್ವಯ ಮಾಡಿ ತೋರಿಸ್ತಾ ಶ್ರೀಮನ್ಯಾಯ ಸುಧಾ ಗ್ರಂಥವನ್ನು ಪಾಠ ಹೇಳುವ ಮಹಾಪ್ರೌಢಿಮೆ ರಘುನಾಥ ತೀರ್ಥ ಶ್ರೀಪಾದಂಗಳವರು. ಅಂತಹ ರಘುನಾಥರ ಗರಡಿಯಲ್ಲಿ ತಯಾರಾದವರು ರಘುವರ್ಯ ತೀರ್ಥ ಶ್ರೀಪಾದಂಗಳವರು.